ಹಾಯ್ ಹಲೋ, ನಾವೀಗ ಹಾಸ್ಪಿಟಲ್ಗೆ ಹೊರಡ್ತಿದ್ವಿ. ಮಗನಿಗೆ ಒಂದು ಸ್ವಲ್ಪ ಸ್ಕಿನ್ ಡಾಕ್ಟ್ರ್ ಹತ್ರ ಹೋಗುವಂತ ಈಗ ಬೈಕಲ್ಲಿ ಹೋಗ್ತಾ ಇದ್ದೀವಿ. ಎಲ್ಲ ತೋರಿಸ್ಕೊಂಡು ಹೋಗುವಂತ ನಾನು ನಿಮಗೆ ವಿಡಿಯೋವನ್ನು ಹಾಕಿದ್ದೀನಿ ಅಷ್ಟೇ. ಮತ್ತು ಎಲ್ಲಿಗೂ ಹೋಗಲಿಲ್ಲ, ಈಗೇನು ತಿರ್ಕೊಂಡು ಬಂದಿದ್ದು. ತಿರುಗ್ತಾ ಇಲ್ಲೇ ಬೈಕಲ್ಲಿ ಸ್ಕೂಟಿಯಲ್ಲಿ ಹೋಗಿದ್ದು ನಾವು. ಈಗ ಹೋಗ್ತಾ ಇದ್ದೀವಿ, ನಮ್ಮ ಮನೆಯ ಹತ್ತಿರದಿಂದ ಹೋಗ್ತಾ ಇದ್ದೀವಿ. ಈಗ ಮೈನ್ ರೋಡಿಗೆ ಬಂದ್ವಿ ನಾವು. ಈಗ ಹೋಗ್ತಾ ಇರುವಾಗ ಎಲ್ಲ ಎಲ್ಲೋ ಏನೇನು ಇದೆ ಎಲ್ಲ ತೋರಿಸ್ತೀನಿ ನಿಮಗೆ. ನೀವು ಕೂಡ ಖುಷಿ ಪಡ್ತೀರೇನೋ ಮುಂಬೈಯನ್ನು ನೋಡುವ ಅಂತ ಅಂತಿದ್ದೀರಲ್ವ. ಸ್ವಲ್ಪ ತೋರಿಸಿದ್ದೀನಿ. ಇನ್ನು ಮುಂದೆ ತುಂಬ ಗಣಪತಿ ಟೈಮಲ್ಲಿ ತುಂಬ ತೋರಿಸ್ತೀನಿ ನಾನು. ಎಲ್ಲಿ ಎಲ್ಲಿ ಹೋಗಿದ್ದೀವಿ, ಎಲ್ಲಿ ಗಣಪತಿ ಇಡ್ತಾರೆ ಅದೆಲ್ಲ ತೋರಿಸ್ತೀನಿ ನಿಮಗೆ. ಈಗ ನೋಡಿ ಹೋಗ್ತಾ ಇದ್ದೀವಿ ನಾವು. ಇವಾಗ ಫಸ್ಟು ಹಾಸ್ಪಿಟಲ್ಗೆ ಹೋಗುವ ಅಂತ ಸೀದಾ ಹೋಗ್ತಾ ಇದ್ದೀವಿ. ಅಲ್ಲಿ ನಂಬರ್ ತಾಕಿಸ್ಬೇಕಲ್ವ, ಅದಕ್ಕೆ ಅಲ್ಲಿ ಹೋಗ್ತಾ ಇದ್ದೀವಿ. ಅಲ್ಲಿ ಹೋಗ್ತಾ ಇರುವಾಗ ಹೋಗ್ತಾ ಮಾತಾಡ್ಕೊಂಡು ಅದು ವಾಯ್ಸ್ ಅವರು ಕೊಟ್ಟಿದ್ದೆ, ಯಾಕಂದರೆ ತುಂಬ ಸೌಂಡು ಜಾಸ್ತಿ ಇತ್ತು. ಇಲ್ಲಿ ನೋಡಿ ಇದೆಲ್ಲ ಅಂಗಡಿ, ಗೂಡು ಅಂಗಡಿ ಎಲ್ಲ ಎಲ್ಲ ತೆಗೆದಿದ್ದಾರೆ. ಇಲ್ಲಿ ಗೂಡು ಅಂಗಡಿ ತೆಗೆದು ಬೇರೆ ಅಂಗಡಿ ಹಾಕಿದ್ದಾರೆ. ಯಾಕಂದರೆ ಇಲ್ಲಿ ರೋಡು ಸೈಡಲ್ಲಿ ಈಗ ಹಾಕಲಿಕ್ಕೆ ಇಲ್ಲ, ಎಲ್ಲ ರೋಡು ಇದು ಕ್ಲಿಯರ್ ಮಾಡಿದ್ದಾರೆ. ಮತ್ತು ಇಲ್ಲಿ ಟ್ರಾಫಿಕ್ ಅಂತೂ ಖಂಡಿತ ತುಂಬ ಜನ ಇರ್ತಾರೆ. 6 ಗಂಟೆ ನಂತರ ಹೋದರೆ ತುಂಬ ಹೋಗ್ಲಿಕ್ಕೆ ಆಗೋದಿಲ್ಲ, ಅಷ್ಟು ಟ್ರಾಫಿಕ್ ಇರುತ್ತೆ. ನೋಡಿ ಇಲ್ಲಿ ಎಲ್ಲ ಶಾಪ್ ಎಲ್ಲ ಇರುತ್ತೆ, ಸಣ್ಣ ಸಣ್ಣ ಶಾಪು. ಇದು ನಮ್ಮ ಮನೆ ಹತ್ತಿರದ್ದು ಎಲ್ಲ. ನಾನು ಮೈನ್ ಇದಕ್ಕೆ ಬಂದಿಲ್ಲ ಈಗ, ನಾವು ಇನ್ನು ಬರಬೇಕು ಟೈಮ್. ಇನ್ನು ಇದು ನಮ್ಮ ಊರಲ್ಲೇ ಇರೋದು ಇದೆಲ್ಲ. ನಾವು ಹೋಗ್ತಾ ಇದ್ದೀವಿ ನೋಡಿ. ಹೋಗುವಾಗ ತುಂಬಾ ಸಿಗುತ್ತೆ ಮನೆಗಳು, ಅದು ಇದು ನದಿಗಳು ಎಲ್ಲ ಸಿಗುತ್ತವೆ. ಹಾಗೆ ನೋಡಿ ನಾವು ಬಂದ್ವಿ. ಬ್ರಿಡ್ಜಿಂದ ಮೇಲೆ ಹೋಗೋದು, ಹೋಗ್ತಾ ಇದ್ದೀವಿ. ಸರಿಯಾಗಿ ನನಗೆ ಇದು ಮಾಡಲಿಕ್ಕೇನೆ ಆಗಿಲ್ಲ. ಈಗ ನೋಡಿ ನಾವು ಬ್ರಿಡ್ಜಲ್ಲಿ ಬಂದ್ವಿ. ಇಲ್ಲಿ ಮಳೆಗಾಲದಲ್ಲಿ ತುಂಬ ನೀರು ಮೇಲೆ ಬರುತ್ತೆ, ತುಂಬ ಅಂದರೆ ತುಂಬ ಫುಲ್ ಆಗಿರುತ್ತೆ ಮೇಲೆ ಕೂಡ. ಬ್ರಿಡ್ಜ್ ಎಲ್ಲ ನೀರಲ್ಲೇ ಇದು ಆಗಿ ಹೋಗುತ್ತೆ. ಮಳೆಗಾಲದಲ್ಲಿ ತುಂಬ ಡೇಂಜರ್ ಇದು. ತುಂಬ ದೊಡ್ಡ ನದಿ ಇದು. ನದಿಯನ್ನು ತೋರಿಸ್ಲಿಕ್ಕೆ ಆಗಲಿಲ್ಲ, ನಾವು ಹೋಗ್ತಾ ಇದ್ದೀವಿ. ತುಂಬ ಟ್ರಾಫಿಕ್ ಇತ್ತು ಅಲ್ಲಿ, ಟ್ರಾಫಿಕ್ ಜಾಮ್ ಆಗಬಾರ್ದಂತ ಆಯಿತು. ಈಗ ಸ್ವಲ್ಪ ಕಡಿಮೆ ಆಯಿತು. ಅಲ್ಲಿಂದ ನೋಡಿ ರೋಡ್ ಸೈಡಲ್ಲಿ ಅಲ್ಲಿ ಏನಾದರೂ ಒಂದು ಇಟ್ಟೇ ಇರ್ತಾರೆ. ಕೃಷ್ಣ ಜನ್ಮಾಷ್ಟಮಿ ಬಂತಲ್ವ, ಅದಕ್ಕೆ ಇದು ಎಂಥ ನಾಗಂದು ಇದು ನವಿಲುಗರಿ ಉಂಟಲ್ವ, ನವಿಲುಗರಿನೆಲ್ಲ ಸೇಲ್ ಮಾಡ್ತಾರೆ ಇಲ್ಲಿ.
ಇಲ್ಲಿ ಒಂದು ಎಣ್ಣೆ ಮಿಲ್ ಕೂಡ ಇದೆ ನೋಡಿ. ಇದು ಎಣ್ಣೆ ಮಿಲ್ಲು. ಎಣ್ಣೆ ಮಿಲ್ ಯಾವ ಥರದ್ದು ಎಣ್ಣೆ ಬೇಕಾದರೂ ಸಿಗುತ್ತೆ, ಆದರೆ ತೆಂಗಿನಕಾಯಿ ಎಣ್ಣೆ ಸಿಗೋದಿಲ್ಲ. ಇಲ್ಲಿ ನಮ್ಮ ಮೀನು ಮಾರ್ಕೆಟು ಗೊತ್ತಾಯ್ತಲ್ವ? ನಮ್ಮ ಮೀನು ಮಾರ್ಕೆಟ್ ಹೋಗೋದು ಈ ದಾರಿಯಿಂದ. ಅಲ್ಲೇ ಉಂಟು ದೊಡ್ಡ ಮೀನು ಮಾರ್ಕೆಟು. ಇಲ್ಲಿ ರೋಡ್ ಸೈಡೆಲ್ಲ ಮೀನು ಮಾರ್ಕೊಂಡು ಕೂತಿರ್ತಿರ್ತಾರೆ. ಈಗ ಕೂರ್ಲಿಕ್ಕೆ ಬಿಡಲ್ಲ ಅವರು, ಯಾಕಂದರೆ ಇಲ್ಲಿ ಮೀನು ಮಾರಲಿಕ್ಕಿಲ್ಲ ರೋಡ್ ಸೈಡಲ್ಲಿ. ಇಲ್ಲಾಂದರೆ ಇದು ಫುಲ್ ರೋಡ್ ಕವರ್ ಆಗ್ತಿತ್ತು ಮೀನು ಮಾರ್ಕೆಟ್ ಮೀನು. ಈಗ ಎಲ್ಲರೂ ಮೀನು ಮಾರಲಿಕ್ಕೆ ಒಳಗಡೆನೇ ಕೂರುದು. ತುಂಬ ದೂರ ಇದೆ ಹೋಗಲಿಕ್ಕೆ. ನಾವು ಹೋಗ್ತಾ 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 ಹೋದ್ವಿ ಹೋದ್ವಿ, ತುಂಬ ದೂರನೇ ಹೋದ್ವಿ ಅಂದ್ಕೊಂಡಿವಿ. ಮತ್ತು ಎಲ್ಲದಕ್ಕೂ ಒಳಗಡೆ ಹೋಗ್ಲಿಕ್ಕೆ ಆಗಲಿಲ್ಲ ನನಗೆ ಅಂಗಡಿಗೆ. ಹಾಗೆಯೇ ಇಲ್ಲಿ ಸ್ವಲ್ಪ ಮುಂಬೈಯನ್ನು ತೋರಿಸುವಂತ ನಿಮಗೆ ವಿಡಿಯೋ ಮಾಡಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿರ್ಬೋದಂತ ನೋಡಿ. ಇದು ನೋಡಿ, ಕೃಷ್ಣ ಜನ್ಮಾಷ್ಟಮಿದು ಎಲ್ಲ ಬಟ್ಟೆಯನ್ನು ಸೇಲ್ ಮಾಡಲಿಕ್ಕೆ ಇಟ್ಟಿದ್ದಾರೆ. ಮಕ್ಕಳಿಗೆ ಒಂದು ಅದೇ ಖುಷಿ ಅಲ್ವಾ, ಸ್ಕೂಲಲ್ಲಿ ಇದೆಲ್ಲ ಇರುತ್ತೆ ಅಲ್ವಾ, ಆಗ ಕೃಷ್ಣ ಜನ್ಮಾಷ್ಟಮಿದ್ದು ತುಂಬ ಖುಷಿ ಕೊಡುತ್ತೆ ಅವರಿಗೆ. ಸ್ಕೂಲ್ ಪ್ರೋಗ್ರಾಮಲ್ಲೇ ಇರುತ್ತೆ. ನನ್ನ ಮಗನಿಗೆ ಈಗ ಸರಿ ಉಂಟು, ತಗೊಳ್ಬೇಕು. ನೋಡಿ, ಹೋಗ್ತಾ ಇರ್ತೀವಿ. ಹೋಗ್ತಾ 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 ಎಷ್ಟು ಹೋದರೂ ಆಗೋದಂತ ಏನಿಲ್ಲ. ಇಲ್ಲಿ ಎಲ್ಲ ಇದ್ದದ್ದು ಅಂಗಡಿಯನ್ನೆಲ್ಲ ತೆಗೆದು ಹೊಸ್ದಾಗಿ ಹಾಕಿದ್ದಾರೆ ನೋಡಿ. ಎಲ್ಲರೂ ತೆಗೆದಿದ್ದಾರೆ, ಅಂಗಡಿ ಎಲ್ಲ ಹೋಗಿದೆ. ಕೆಲವರಿಗೆ ಪಾಪ ಏನೂ ಇಲ್ಲ, ಜಾಬ್ ಇಲ್ಲದಾಗೆ ಆಗಿದೆ. ಅಂಗಡಿಯೆಲ್ಲ ರೋಡ್ ಕಟ್ಟಿಂಗ್ ಮಾಡಿಬಿಟ್ಟಿದ್ದಾರೆ. ನಮ್ಮದು ಅಂಗಡಿ ಕೂಡ ಹೋಗಿತ್ತು, ಮತ್ತು ಸರಿ ಆಯಿತು. ನಮ್ಮ ಅಂಗಡಿ ಹೋಗಿ ಮತ್ತೆ ಬಂತು ನಮಗೆ. ನಮ್ಮದು ಕೂಡ ಹೋಗಿತ್ತು. ಸೀದಾ ಹೋಗ್ತಾ ಇದ್ದೀವಿ ನೋಡಿ. ತುಂಬ ಬಿಸಿಲಿತ್ತು ಆ ದಿನ. ಯಾಕಂದರೆ ಈಗ ಹಾಗೆ ನಮಗೆ ಮಳೆಯೆಲ್ಲ ಇಲ್ಲ. ಈಗ ನೋಡಿ ಎಷ್ಟು ರೋಡೆಲ್ಲ ಕ್ಲೀನಾಗಿ ಒಣಗಿ ಹೋಗಿದೆ. ಬಿಸಿಲು ತುಂಬ ಇತ್ತು ನಿನ್ನೆ, ತುಂಬ ಅಂದರೆ ತುಂಬ ಇವತ್ತು ಬಿಸಿಲು. ಹಾಗೆ ರೋಡಲ್ಲಿ ಏನು ನೀರು ಥರ ಏನು ಇಲ್ಲ ಇವತ್ತು. ಹೋಗಿ ಹೋಗಿ ನಾವು ಡಾಕ್ಟ್ರ್ ಶಾಪ್ ಹತ್ರ ಬಂದ್ವಿ, ಹತ್ರ ಹತ್ರ ಆಗ್ತಾ ಇದ್ವಿ ನೋಡಿ. ಸ್ವಲ್ಪ ಹತ್ರದಲ್ಲಿ ಡಾಕ್ಟ್ರ್ ಶಾಪ್ ಒಳಗೆ ನಾನು ವೀಡಿಯೋ ಮಾಡಲ್ಲ, ಯಾಕಂದರೆ ಇದು ಸರಿಯಾಗಲ್ಲ ಅದು ಅವರಿಗೆ. ಕೆಲವರಿಗೆ ಸರಿಯಾಗುತ್ತೆ, ಕೆಲವರಿಗೆ ಸರಿಯಾಗಲ್ಲ. ನಮಗೆ ಅದು ಇಷ್ಟ ಆಗಲ್ಲ. ಆ ರೀತಿ ಏನಾದರೂ ಅಂದರೆ ನಮಗೂ ಮನಸ್ಸಿಗೆ ಬೇಜಾರಾಗುತ್ತೆ ಅಲ್ವಾ? ಅದಕ್ಕೆ ಆ ರೀತಿ ಏನಾದರೂ ಅನ್ನಬಾರ್ದಂತ ನಾನು ಡಾಕ್ಟ್ರ್ ಶಾಪ್ ಒಳಗಡೆ ವೀಡಿಯೋವನ್ನು ಮಾಡಿಲ್ಲ. ಯಾರು ಬೇಜಾರಾಗಬೇಡಿ. ಡಾಕ್ಟ್ರ್ ಶಾಪಲ್ಲಿ ಅಂದರೆ ಕೆಲವರು ಡಾಕ್ಟ್ರು ಏನಂತಾರೆ, ಮಾಡಬಾರ್ದು ಅಂತಾರಲ್ವ. ಮತ್ತು ನಾವು ಮಾಡೋದು ಅವ್ರಿಗೆ ಇಷ್ಟ ಇಲ್ಲ ಅಂದರೆ ನಾವು ಮಾಡಬಾರ್ದಲ್ವ? ಅದಕ್ಕೆ ನಾನು ಮಾಡಿಲ್ಲ ಡಾಕ್ಟ್ರ್ ಶಾಪ್ ಒಳಗಡೆ. ಆದರೂ ನೋಡಿ, ಬಂತು ನಮ್ಮ ಹತ್ರದ ಹತ್ರ ಬರ್ತಾ ಇದ್ದೀನಿ. ನೋಡಿ, ಎಷ್ಟೆಷ್ಟು ಅಂಗಡಿಗಳು, ಎಷ್ಟು ಇದುಗಳು, ತುಂಬ ಖುಷಿಯಾಗುತ್ತೆ ನೋಡಲಿಕ್ಕೆ. ನೋಡಲಿಕ್ಕಂತೂ ತುಂಬ ಖುಷಿ, ಎರಡು ಕಣ್ಣೇ ಸಾಲದು. ನಾನು ಹೋಗೋದಂತೂ ಖಂಡಿತ ಬಟ್ಟೆ ಅಂಗಡಿ ನೋಡಲಿಕ್ಕೇ ಹೋಗೋದು ಹೆಚ್ಚಾಗಿ. ನಾನು ಬಟ್ಟೆ ಅಂಗಡಿ ನೋಡಲಿಕ್ಕೆ ಹೋಗೋದು. ಮಕ್ಕಳಿಗೆ ಎರಡೊಂದು ಬೇರೆ ಒಂದು ಶಾಪಿಗೆ ಹೋದೆ ನಾನು, ನನಗೆ ಅಲ್ಲ, ಮಕ್ಕಳಿಗೆ ಅಂತ ತರಲಿಕ್ಕೆ ಹೋದೆ. ಮಕ್ಕಳಿಗೆ ಅಂತ ತರಲಿಕ್ಕೆ ಹೋದೆ, ಹಾಫ್ ನೈಟ್ ಡ್ರೆಸ್ ತರಲಿಕ್ಕೆ ಹೋದೆ ನನಗೆ. ಈಗ ನೋಡಿ, ನಾವು ಡಾಕ್ಟ್ರ್ ಶಾಪಲ್ಲಿ ಹತ್ರ ಕೂತಿದ್ದೀವಿ. ಮಕ್ಕಳೆಲ್ಲ ಅಲ್ಲಿ ಒಳಗಡೆ ಆಡ್ತಿದ್ದಾರೆ, ಅವರು ಕೂತಲ್ಲಿ ಕೂರುವುದಿಲ್ಲ, ಏನೂ ಇಲ್ಲ. ನೋಡಿ, ಡಾಕ್ಟ್ರ್ ಶಾಪು ಕೂತಿದ್ದೀವಿ. ಎಲ್ಲರೂ ಮಕ್ಕಳು ಒಳಗಡೆ ಇದ್ದಾರೆ, ಒಳಗಡೆ ಹೋದರು ಅವರು, ಹೋದರು ಒಳಗಡೆ. Thank you. ನೋಡಿ, ತುಂಬ ಈಗ ಡಾಕ್ಟ್ರ್ ಶಾಪ್ ಒಳಗಡೆ ಹೋಗಿ ಮತ್ತೆ ರಿಟರ್ನ್ ಆದ್ವಿ ನಾವು. ರಿಟರ್ನ್ ಆಗಿ ಬಂದ್ವಿ. ಯಾಕಂದರೆ ಡಾಕ್ಟ್ರ್ ಶಾಪಲ್ಲಿ ವೀಡಿಯೋ ಮಾಡಲಿಕ್ಕೆ ಸರಿಯಾಗಿಲ್ಲ. ಯಾಕಂದರೆ ಅವರು ಡಾಕ್ಟ್ರು ಪರಿಚಯ ಇಲ್ಲದವರು, ಬೇರೆ ಪರಿಚಯದ ಡಾಕ್ಟ್ರ್ ಆದರೂ ಪರವಾಗಿಲ್ಲ, ಇವರಿಗೆ ನಾನು ಹೋಗಿಲ್ಲ. ಅಂದರೆ ಒಂದು ಒಬ್ಬ ಚಿಕ್ಕ ಮಗುವನಿಗೆ ಒಂದು ತುಂಬ ಕಾಸ್ಟ್ಲಿ ಇಲ್ಲಿ ಡಾಕ್ಟ್ರದ್ದು, ತುಂಬ ಅಂದರೆ ತುಂಬ ಕಾಸ್ಟ್ಲಿ, ತುಂಬ ಕಾಸ್ಟ್ಲಿ ಇಲ್ಲಿ ಡಾಕ್ಟ್ರದ್ದು ಫೀ ಅಂತೂ ಖಂಡಿತ. ಆದರೆ ಊರಿಗಿಂತ ಊರಿನಲ್ಲಿ ಆಗ್ಬೋದು, ಇಲ್ಲಿ ತುಂಬ ಕಾಸ್ಟ್ಲಿ. ಕಾಸ್ಟ್ಲಿ ಆದರೂ ಪರವಾಗಿಲ್ಲ, ಮದ್ದು ಒಳ್ಳೆಯದಾದರೆ ಸಾಕು ನಮಗೆ, ಅದ್ರ ಬಗ್ಗೆ ಚಿಂತೆ ಇಲ್ಲ ನಮಗೆ. ಮತ್ತು ಇಲ್ಲಿ ನೋಡಿ, ನಾವು ಇನ್ನೂ ಒಂದು ಕಡೆಗೆ ಹೋಗಲಿಕ್ಕುಂಟು. ನಮ್ಮ ಮಗನಿಗೆ ಈಗ ಒಂದು ನೈಟ್ ಡ್ರೆಸ್ ಮತ್ತು ಪ್ಯಾಂಟನ್ನು ತಗೋಬೇಕು. ನೋಡಿ ಅಲ್ಲಿ ಅಲ್ಲಿ ನೋಡಿ, ಈಗ ನಾವು ಅಲ್ಲಿ ಹೋಗಿ ಮತ್ತೆ ರಿಟರ್ನ್ ಆದ್ವಿ. ಅಲ್ಲಿ ಅಂಗಡಿಯಲ್ಲಿ ವಿಡಿಯೋ ಮಾಡಲಿಕ್ಕೆ ಇಲ್ಲ ಅಂದರು ಅವರು, ನಾನು ಅದಕ್ಕೆ ವಿಡಿಯೋ ಮಾಡಿಲ್ಲ. ಬಟ್ಟೆ ಶಾಪಲ್ಲಿ ರಿಟರ್ನ್ ಆದ್ವಿ. ವಿಡಿಯೋ ಮಾಡಲಿಕ್ಕೆ ಅವ್ರು ಯಾಕೆ ಏನು ಅಂದರು, ಮತ್ತು ನನಗೆ ಇಷ್ಟ ಆಗಿಲ್ಲ ಆ ಥರ ಎಲ್ಲ ಏನಾದರೂ ಮಾಡಿದರೆ ನನಗೆ ಅದು ಬೇಜಾರಾಗುತ್ತೆ, ಅದಕ್ಕೆ ನಾನು ಮಾಡೋದಿಲ್ಲ, ಮಾಡಿಲ್ಲ. ಅಲ್ಲಿಂದ ಅಲ್ಲಿ ತೆಗೆದುಕೊಂಡು ಸೀದಾ ನಾವು ನೋಡಿ, ಇಲ್ಲೆಲ್ಲ ಅಂಗಡಿ ನೋಡಿ ತುಂಬ ಚೆನ್ನಾಗಿರುತ್ತೆ, ಬಟ್ಟೆ ಅಂಗಡಿ ಅದೆಲ್ಲ ಇದೆ. ಎಲ್ಲ ನೋಡಿದರೂ ಬಟ್ಟೆ ಅಂಗಡಿ, ಚಿನ್ನದ ಅಂಗಡಿ ಅದೇ ಇರೋದು. ತುಂಬ ಚೆನ್ನಾಗಿದೆ ಪ್ಲೇಸ್ ಅಂತೂ ನಿಮ್ಗೆ ತುಂಬ ಸೂಪರಾಗಿರುತ್ತೆ. ಹೊರಗಡೆ ಹೋದರೆ, ಮನೆ ಒಳಗಡೆ ಕೂತರೆ ಅದು ನಮಗೆ ಇಷ್ಟನೇ ಆಗಲ್ಲ ಅಂತ, ಮನೆಯೇ ಇಷ್ಟ ಆಗಲ್ಲ ಒಮ್ಮೊಮ್ಮೆ. ನಾವು ಈಗ ಡೈರೆಕ್ಟ್ ಮೀನು ಮಾರ್ಕೆಟ್ ಹೋಗುವಂತ ಇದ್ವಿ. ಮೀನು ಮಾರ್ಕೆಟಲ್ಲಿ ಮೀನು ತರುವ ಅಂತ ಒಂದು ಸ್ವಲ್ಪ, ಯಾಕಂದರೆ ಮಕ್ಕಳು ಮೀನನ್ನು ಇಷ್ಟಪಡ್ತಾರೆ, ತುಂಬ ಇಷ್ಟಪಡ್ತಾರೆ. ಅವರಿಗೆ ಇಷ್ಟವಾಗಿದ್ದು ನಾವು ಕೊಡಲೇಬೇಕಲ್ವ, ಅದಕ್ಕೆ ಮೀನು ಮಾರ್ಕೆಟ್ ಹೋಗುವಂತ ಆದ್ವಿ. ಮೀನು ಮಾರ್ಕೆಟ್ ಹತ್ರ ಬರ್ತಾ ಇದ್ದೀವಿ. ಹೋಗ್ತಾ ಹೋಗ್ತಾ ಮೀನು ಮಾರ್ಕೆಟ್ ಅಂದರೆ ಮೀನು ಮಾರ್ಕೆಟನ್ನು ತೋರಿಸ್ತೀನಿ ನಿಮಗೆ. ಸ್ವಲ್ಪ ತಂದ್ವಿ ಮೀನು, ಹೆಚ್ಚಾಗಿ ತಂದಿಲ್ಲ ನಾವು. ನೀವು ಅನ್ಕೋಬೋದು ಶ್ರಾವಣದಲ್ಲಿಯೂ ಮೀನು ತಿಂತಾರಂತ. ಖಂಡಿತವಾಗ್ಲೂ ನಮಗೆ ಶ್ರಾವಣ ಈಗ ಅಲ್ಲ, ನಮ್ಮ ಶ್ರಾವಣ ಇರೋದು ಬರುವ ತಿಂಗಳಲ್ಲಿ ನಮಗೆ ಶ್ರಾವಣ. ನಮಗೆ ಈ ತಿಂಗಳಲ್ಲಿ ಶ್ರಾವಣ ಇಲ್ಲ ನನಗೆ. ಹಾಗೆ ನಾವು ಶ್ರಾವಣದಲ್ಲಿ ತಿಂತೀವಿ. ಯಾರು ಏನು ಅನ್ಕೋಬೇಡಿ, ಅವರವರ ಫುಡ್ ಅವರವರಿಗೆ ಇಷ್ಟವೇ. ಯಾವುದು ಕೂಡ ಅವರ ಫುಡ್ ಅವರವರಿಗೆ ಯಾವತ್ತೂ ಇಷ್ಟವೇ. ಅವರವರ ಫುಡ್ಡನ್ನು ಅವರವರು ಯಾವತ್ತೂ ಚೇಂಜ್ ಮಾಡಲಿಕ್ಕೆ ಆಗಲ್ಲ. ಅದಕ್ಕೆ ನಾವು ಮೀನು ಮಾರ್ಕೆಟಿದ್ದು ವಿಡಿಯೋ ಮಾಡಿದೆ ಅಂತ ಅವಳದು ಅದೇ ಇದೆ ಅಂತ ಅನ್ಕೋಬೇಡಿ ಯಾರು. ಯಾಕಂದರೆ ಅವರವರ ಫುಡ್ ಅವರವರಿಗೆ ಇಷ್ಟನೇ. ಅದು ಯಾವತ್ತೂ ಬೇರೆಯವರ ಫುಡ್ಡನ್ನು ಇಷ್ಟಪಡಲಿಕ್ಕೆ ಆಗಲ್ಲ ನಮಗೆ. ನಮ್ಮ ಫುಡ್ಡನ್ನು ನಮಗೆ ಬೇಕೇ ಬೇಕು. ಅದಕ್ಕೆ ನಾವು ತಗೊಳ್ಳೇಬೇಕು, ತಿನ್ನಲೇಬೇಕು. ತಿನ್ನುವ ಟೈಮ್ ತಿನ್ನಲೇಬೇಕು ಅಲ್ವಾ? ಕರೆಕ್ಟ್ ಅಲ್ವಾ ನಾವು ಅಂದಿದ್ದು? ಅದಕ್ಕೆ ನಾವು ಮೀನು ಮಾರ್ಕೆಟ್ಗೆ ಹೋಗ್ತಾ ಇದ್ದೀವಿ. ಹೋಗೋ ಬಂದ್ವಿ ಮೀನು ಮಾರ್ಕೆಟ್ಗೆ. ನೋಡುವ, ತಗೊಳ್ಳುವ, ಏನಿದೆ ಅಂತ ನೋಡುವ ಬನ್ನಿ. ಇರುತ್ತೆ, ತುಂಬ ಇರುತ್ತೆ. ಅಂದರೆ ಇಲ್ಲಿ ಟ್ರಾಫಿಕಲ್ಲಿ ಹೋಗಲಿಕ್ಕೆ ತುಂಬ ಕಷ್ಟ ಆಗುತ್ತೆ. ಇದೊಂದು ಕೋಲು ಹಿಡ್ಕೊಂಡು ಹೋದ್ವಿ. ಅದು ಎಂತ ಗೊತ್ತಾ, ನೆಲ ಒರೆಸೋದು ಕೋಲು, ನೆಲ ಒರೆಸಲಿಕ್ಕೆ ಅಂತ ತಗೊಂಡಿತ್ತು. ಅದನ್ನು ಉದ್ದ ಉಂಟು, ಅದನ್ನು ತಗೊಂಡು ಹೋಗುವಂತ ಹೋಗ್ತಾ ಇದ್ದೀವಿ, ಹೋಗ್ತಾ ಇದ್ದೀವಿ ನೋಡಿ. ಅಲ್ಲಿಂದ ಸೀದಾ ಹೋದ್ವಿ. ಹೋದ್ವಿ, ಇನ್ನೂ ಮೀನು ಮಾರ್ಕೆಟಿಗೆ ಹೋಗ್ಬೇಕು ನಾವು. ಇನ್ನು ಮೀನು ಮಾರ್ಕೆಟ್ಗೆ ಹೋಗಿ ಮೀನು ನಿಮಗೆ ಏನಾಗಿದೆ ಅಂತ ನಿಮಗೆ ತೋರಿಸ್ತೀನಿ ಇಲ್ಲಿಯ ಮೀನುಗಳು. ಆದರೆ ತುಂಬ ವಿಡಿಯೋ ಮಾಡಿಲ್ಲ ನಾನು ಮೀನು ಮಾರ್ಕೆಟಿದ್ದು. ಯಾಕಂದರೆ ನನಗೆ ವಿಡಿಯೋ ಮಾಡಲಿಕ್ಕೆ ಅಷ್ಟು ಇಷ್ಟ ಆಗಲ್ಲ. ಎಲ್ಲಿಯಾದರೂ ಹೋದರೆ ಏನಾದರೂ ಅಂತಾರೋ ಅನ್ನೋ ಭಯ. ಒಂದು ಕಡೆ ಭಯ ಆದರೆ ಒಂದು ಕಡೆ ಅದಂತ ಒಂದು ದಾಕ್ಷಣ ಅಂತಾರಲ್ವ, ಆ ಥರ ನನಗೆ ಅದು ಏನು ಯಾರಾದರೂ ಏನಾದರೂ ಅಂದರೆ ಸಹಿಸಿಕೊಳ್ಳುವಷ್ಟು ನನಗೆ ತಾಳ್ಮೆ ಇಲ್ಲ. ಅದಕ್ಕೆ ನಾನು ಆ ತಾಳ್ಮೆಗೆ ತಕ್ಕವಾಗಿ ವಿಡಿಯೋವನ್ನು ಮಾಡೋದು ಕಡಿಮೆ. ಮನಸ್ಸಿಗೆ ನೋವಾಗುತ್ತೆ ಯಾರಾದರೂ ಏನಾದರೂ ಅಂದರೆ. ಅದಕ್ಕೆ ನಾನು ವಿಡಿಯೋ ಮಾಡಲಿಲ್ಲ, ಜಾಸ್ತಿ ಏನು ಮಾಡಿಲ್ಲ ವಿಡಿಯೋ, ತುಂಬ ಕಡಿಮೆ ಮಾಡಿದ್ದೀನಿ. ಮೀನು ಮಾರ್ಕೆಟಿದ್ದು ದೊಡ್ಡ ಮಾರ್ಕೆಟು. ನಾವು ಯಾರೆಲ್ಲ ಎಲ್ಲಿ ಎಲ್ಲ ತಗೊಂಡಿದ್ದೀವಿ ಅವ್ರದ್ದೆಲ್ಲ ವಿಡಿಯೋ ಮಾಡಿದ್ದೀನಿ ನಾನು. ನೋಡಿ, ಬರ್ತಾಯಿದ್ವಿ. ತುಂಬ ಟ್ರಾಫಿಕ್ ಇರುತ್ತೆ, ತುಂಬ ಕಷ್ಟದ ಜೀವನ, ತುಂಬ ಟ್ರಾಫಿಕ್. ಬೆಂಗಳೂರಲ್ಲಿ ಹೇಗಿರುತ್ತೋ ಹಾಗೆ ಇಲ್ಲಿ ಕೂಡ. ಆದರೂ ಬೆಂಗಳೂರಿಗಿಂತ ಮುಂಬೈ ಸಿಟಿ ಸ್ವಲ್ಪ ಆಗ್ಬೋದಂತ ನನ್ನ ಅನಿಸಿಕೆ. ಯಾಕಂತೀರಂತ ನೀವು ಅನ್ಕೋಬೋದು. ಯಾಕಂದರೆ ಬೆಂಗಳೂರು ಸಿಟಿಗಿಂತ ಮುಂಬೈ ಸಿಟಿ ಯಾವತ್ತೂ ಆಗ್ಬೋದು. ಬೆಂಗಳೂರು ತುಂಬ ಬ್ಯುಸಿ ಲೈಫ್, ಆ ರೀತಿ ಇಲ್ಲ ಇಲ್ಲಿ. ಇಲ್ಲಿ ಸ್ವಲ್ಪ ಆಗ್ಬೋದು. ವಾಹನಗಳೆಲ್ಲ ಫಾಸ್ಟಾಗಿ ಹೋಗಲ್ಲ ಜಾಸ್ತಿ. ಯಾಕಂದರೆ ಊರಲ್ಲಿ ಈಗ ನೋಡಿ, ಒಂದು ರೋಡ್ ಇದ್ದರೆ ಊರಲ್ಲಿ ಏನು ಮಾಡ್ತಾರೆ ಗೊತ್ತಾ?
ಇಲ್ಲಿ ಒಂದು ತುಂಬ
ರೋಡ್ ಇಡೀ ಅವ್ರದ್ದೇ. ನಾವು ಸೈಡಲ್ಲಿ ಇದ್ದವರಿಗೂ ಕೂಡ ಅವರು ಹೊಡೆದುಕೊಂಡು ಹೋಗಿದ್ದಾಗೇ ಹೋಗ್ತಾರೆ. ಇದು ಇವರು ಹಾಗಲ್ಲ, ಇಲ್ಲಿ ಹಾಗಿಲ್ಲ. ಸುಮ್ಮನೆ ನಾವು ರೋಡಲ್ಲಿ ನಡ್ಕೊಂಡು ಹೋಗ್ಬೋದಾದರೆ ಅವರೇ ಸೈಡಾಗಿ ಹಾಕೊಂಡು ಹೋಗ್ತಾರೆ.
ಇಲ್ಲಿ ನೋಡಿ, ಇಲ್ಲಿ ಕತ್ಲೆ ಆಗಿದೆ ಪ್ಲೇಸ್. ಹೋಗ್ತಾ ಇದ್ದೀವಿ, ಹೋಗ್ತಾ ಇದ್ದೀವಿ, ಹೋಗ್ತಾ ಇದ್ದೀವಿ.
ಇವರು ಊರಲ್ಲಿ ಆದರೆ ಈ ಥರ ಮಾಡಿದರೆ ಖಂಡಿತವಾಗ್ಲೂ ನಾವು ಅಡಿಗೆ ಹೋಗುವುದಲ್ಲದೆ ಇದಿಲ್ಲ.
ತುಂಬ ಚೆನ್ನಾಗಿದೆ ಇದು. ಬ್ಯಾಗ್ ಅಂಗಡಿಗಳು ಎಲ್ಲ ಸೇರಿದಾಗ ರಾತ್ರಿ ಹೊತ್ತು ತುಂಬ ಚೆನ್ನಾಗಿ ಆಗುತ್ತೆ ಎಲ್ಲಿಯಾದರೂ ಹೋಗಲಿಕ್ಕೆ.
ಅಡಿಗೆನೇ ಹಾಕ್ತಾರೆ ನಮ್ಮನ್ನು.
ತುಂಬ ದಿನದ ನಂತರ ಹೊರಗಡೆ ಬಂದಿದ್ದೀನಿ ನಾನು.
ಯಾಕೆ ಅಂತ ಅನ್ಕೋಬಹುದು.
ಮಕ್ಕಳಿಗೂ ಖುಷಿ ಆಯಿತು ತುಂಬ. ನಾನು ವಾಯ್ಸ್ ಓವರ್ ಕೊಡುವ ಅಂತ ಇದ್ದೀನಿ, ವಾಯ್ಸ್ ಓವರೇ ಕೊಡ್ತೀನಿ. ಯಾಕಂದರೆ ಇಲ್ಲಿ ವಾಯ್ಸ್ ಓವರ್ ತುಂಬ ಕಷ್ಟ ಆಗುತ್ತೆ. ಈ ಕಡೆ ಇಲ್ಲಿ ಒಂದು ದೇವಸ್ಥಾನ ಎಲ್ಲ ಇದೆ ನೋಡಿ.
ಹೀಗೇನೆ ಹೋಗ್ತಾ ಹೋಗ್ತಾ ಸಾಕಾಯ್ತು ನಮಗೆ.
ಒಂದು ಕಡೆ ದೇವಸ್ಥಾನ, ಎರಡು ಕಡೆ ಚಿನ್ನದ ಅಂಗಡಿಗಳು.
ತುಂಬ ತಿರುಗಾಡಿದ್ವಿ ಇವತ್ತು ನಾವು.
ಎಲ್ಲಿ ನೋಡಿದ್ರು ಚಿನ್ನದ ಅಂಗಡಿ, ಚಿನ್ನದ ಅಂಗಡಿ, ಚಿನ್ನದ ಅಂಗಡಿ, ವಾಚ್ ಅಂಗಡಿ ಎಲ್ಲ.
ತುಂಬ ಅಂದರೆ ತುಂಬ ತಿರುಗಾಡಿ ಬಂದ್ವಿ. ನೋಡಿ, ಆ ಚಿನ್ನದ ಅಂಗಡಿ ಅದು ಇದು ಎಲ್ಲ ಉಂಟು ಇದರಲ್ಲಿ.
ಚಿನ್ನದ ಅಂಗಡಿ ಜಾಸ್ತಿ ಇದೆ ಇಲ್ಲಿ ಮುಂಬೈಯಲ್ಲಿ. ಎಲ್ಲಿ ನೋಡಿದ್ರು ಅದೇ.
ತಿರುಗಾಡಿ ಬರುವಾಗ ಗಂಟೆ 8 ಗಂಟೆ ಆಗಿದೆ. ಗಂಟೆ 8 ಆಗಿದೆ ಇರುವಾಗ ಮನೆಗೆ.
ನೋಡಿ ನೋಡಿ
ಯಾರೆಲ್ಲ ಹೋಗಿಲ್ಲ, ಯಾರಿಗೂ ಇದು ಮಾಡಲಿಲ್ಲ, ತುಂಬ ಇದು ಆಯಿತು.
ಹೋಗ್ತಾನೆ.
ಈಗ ಮೀನು ಮಾರ್ಕೆಟ್ ಒಳಗೆ ಬಂದ್ವಿ ನೋಡಿ. ಮೀನು ಮಾರ್ಕೆಟ್ ರೆಡಿ ಶುರು ಆಯಿತು ನೋಡಿ. ಸುರು ಸುರು, ಎಷ್ಟು ಮೀನು, ಎಷ್ಟು ಮೀನು, ಎಷ್ಟು ಮೀನು. ಬೂತಾಯಿ ಇದು, ಇದು ಬೂತಾಯಿ ಮೀನು ಬೇಡ ಅಂತ ಬಂದ್ವಿ. ಅದು ಅಷ್ಟು ಚೆನ್ನಾಗಿ ಇರಲಿಲ್ಲ, ಅಷ್ಟು ಚೆನ್ನಾಗಿರಲಿಲ್ಲ. ಇದು ನೋಡಿ, ಇದೆಲ್ಲ ಮೀನು ತುಂಬ ದೊಡ್ಡ ಮಾರ್ಕೆಟ್. ನಾನು ಎಲ್ಲ ತೋರಿಸಿಲ್ಲ, ಸರಿಯಾಗಲ್ಲ, ತುಂಬ ಜನ ಇರ್ತಾರೆ.
ಮೀನ್ದ ಫೋಟೋ ತೆಪ್ಪು.
ಹಾಗೆ ಸ್ವಲ್ಪ ಸ್ವಲ್ಪನೇ ಮೀನು ಮಾರ್ಕೆಟ್ ಇದೆಲ್ಲ ನಾನು ತೋರಿಸ್ತಿದ್ದೀನಿ ನಿಮಗೆ. ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಶೇರ್ ಮಾಡೋದನ್ನು. ಈ ವಿಡಿಯೋ ಇಷ್ಟ ಆಗಿರ್ಬೋದು ಅಂತ ಅನ್ಕೋತೀನಿ. ಇಷ್ಟವಾದಲ್ಲಿ ಒಂದು ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಖಂಡಿತ ಮರಿಬೇಡಿ. ನೋಡಿ, ಇಲ್ಲಿ ಪಾಪ್ಲೆಟ್ ಮೀನು ಎಲ್ಲ ಇರುತ್ತೆ ಇದೆ. ಇಲ್ಲಿ ನೋಡಿ, ಪ್ರಾನ್ಸ್ ಎಲ್ಲ ಇದೆ. ಇದು ಹೀಗೆ ಇಡ್ತಾರೆ, ಅಷ್ಟು ರೇಟ್ ಇಷ್ಟು ರೇಟ್ ಅಂತ ಅಂತಾರೆ. ಮತ್ತು ಕೊಡ್ತಾರೆ ಬೇಕಾದರೆ 100 ರೂಪಾಯಿದು 200 ಅಂತಾರೆ. ಕೊಡುವಾಗ ಮತ್ತೆ 100 ರೂಪಾಯಿ ಅಂತ ಅಂತಾರೆ. ಹಾಗೆ ನೋಡಿ, ಇದು ದೊಡ್ಡ ಇದು ಎಟ್ಟಿ. ಇದು ನೋಡಿ, ದೊಡ್ಡ ಮೀನು. ಸೂಪರ್ ಸಪೋರ್ಟಲ್ಲಿ ನೋಡಿ, ಇದು ಕೇಕಡ ಅಂತಾರೆ, ಏಡಿ ಏಡಿ ಇದು ಎಲ್ಲ ಇತ್ತು. ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಮರೆಯಬೇಡಿ. ಬಾಯ್ ಬಾಯ್, ಟಾಟಾ ಟಾಟಾ. ಇನ್ನೊಂದು ವಿಡಿಯೋ.